ಹಾಯ್, ಹಲೋ, ನಮಸ್ಕಾರ, welcome back to my YouTube channel. ಯಾರೆಲ್ಲ ಇನ್ನೂ ಅಚ್ಚು ಕ್ಯೂಟಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಹೊಸ ಹೊಸ ವಿಡಿಯೋಸ್ಗಳು ಬರ್ತಿರ್ತಾವೆ, ಆದಷ್ಟು ನೋಡ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಮರೀದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಯಾರೆಲ್ಲ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ನಮ್ಮ ವಿಡಿಯೋಸ್ ಎಲ್ಲ ನೋಡಕತ್ತೀರಲ್ರಿ, ಅವರಿಗೆಲ್ಲರಿಗೂ thank you so much ರೀ. ನಿಮ್ಮ ಪ್ರೀತಿ ಯಾವತ್ತೂ ಹೀಗೆ ಇರಲಿ. ಮತ್ತು ಇವತ್ತಿನ ವಿಡಿಯೋ ಅಂತೂ ಭಾಳ ಜನ ಲೇಡೀಸ್ ರಿಕ್ವೆಸ್ಟ್ ಮೇಲೆ ಮಾಡ್ತಿರೋದು ಇದು. ಏನಪ್ಪ ಅಂತಂದರೆ, ನಾನು ಆಲ್ಮೋಸ್ಟ್ ರೀಲ್ಸ್ ಮಾಡುವಾಗ ಬೇರೆ ಬೇರೆ ಟೈಪ್ ಬ್ಲೌಸ್ನ ಹಾಕೊಂಡಿರ್ತೀನಿ. ಸೊ ಹಾಗಾಗಿ ಭಾಳ ದಿನದಿಂದ ನನಗೆ ಜಾಸ್ತಿ ಮೆಸೇಜ್ ಬರೋದೆ, ಅಕ್ಕ ನೀವು ಈ ಬ್ಲೌಸ್ ಎಲ್ಲಿ ಪರ್ಚೇಸ್ ಮಾಡಿದ್ರಿ, ಎಷ್ಟಿದೆ ಪ್ರೈಸು, ಮತ್ತು ಇವಾಗಿನ ಟ್ರೆಂಡ್ ಅಂತಂದರೆ ಯಾವ ಸಾರಿ ಹಾಕೊಂಡಿರ್ತೀವಲ್ವ ಅದಕ್ಕೆ ಬ್ಲೌಸ್ನ ಇದು ಅಪೋಸಿಟ್ ಆಗಿ ಹಾಕೊಳ್ಳೋದು. ಸೊ ಹಾಗಾಗಿ ನಾನು ಒಂದು ಸ್ವಲ್ಪ ಬ್ಲೌಸಸ್ನ ಯೂನಿಕ್ ಆಗಿರೋದು ಮತ್ತು ಎಲ್ಲರ ಮೇಲೆ ಮ್ಯಾಚ್ ಆಗೋದು ಮತ್ತು ಒಂಥರ ಬ್ರೈಡಲ್ ಟೈಪ್ ಅನ್ನೋ ಥರ ಸ್ವಲ್ಪ ಬ್ಲೌಸ್ನ ಆನ್ಲೈನ್ ಆಗಿರ್ಬೋದು, ಆಫ್ಲೈನ್ ಆಗಿರ್ಬೋದು ನಾನು ಸ್ವಲ್ಪ ಪರ್ಚೇಸ್ ಮಾಡೀನಿ. ಸೊ ಅದರಲ್ಲಿ ಒಂಥರ ಯೂನಿಕ್ ಆಗಿರೋದು, ಎಲ್ಲರ ಮೇಲೂ ಮ್ಯಾಚ್ ಆಗುವಂಥದ್ದು ಸ್ವಲ್ಪ ಬ್ಲೌಸ್ನ ನಾನು ನಿಮ್ಗೆ ತೋರಿಸ್ತೀನಿ ಅಂತ. 100% ಇಷ್ಟ ಆಗುತ್ತಂತ ಅನ್ಕೊಂತೀನಿ, because ಭಾಳ ಜನ ರಿಕ್ವೆಸ್ಟ್ ಮಾಡಿದ್ರಿ ನನಗೆ. ಸೊ ಹಂಗಾಗಿ ಅಂತ ಆ ಬ್ಲೌಸ್ಗಳನ್ನ ಲೇಟ್ ಮಾಡದೆ ನೋಡ್ಕೊಂಬರಂ ಬರ್ರಿ. ಟ್ಯಾನ್ ಟ್ಯಾನ್ ಇದು ನೋಡ್ರಿ, ಇದು ಫಸ್ಟ್ ಬ್ಲೌಸ್ ತೋರಿಸ್ತೀನ. ಆಲ್ಮೋಸ್ಟ್ ಇದಕ್ಕೆ ಸಿಕ್ಕಾಪಟ್ಟೆ ಜನ ಭಾಳ ಜನ ಇಷ್ಟಪಟ್ಟಿರಿ. ನಾನು ಲಾಸ್ಟ್ ಟೈಮ್ ಇದನ್ನ ಮರೂನ್ ಕಲರ್ ಹಾಕೊಂಡಿದ್ದೆ, ಬಟ್ ಅದು ನಾನು ಊರಲ್ಲಿ ಬಿಟ್ಟಿದ್ದೆ. ಸೊ ಹಾಗಾಗಿ ಇನ್ನೊಂದು ರೆಡ್ ಕಲರ್ ನನಗೆ ಬೇಕಿತ್ತು. ಸೊ ಹಾಗಾಗಿ ಅಂತ ಇದು ಕೂಡ ನಾನು ಪರ್ಚೇಸ್ ಮಾಡಿದೆ. ಇದನ್ನ ಎಲ್ಲಿ ಪರ್ಚೇಸ್ ಮಾಡಿದ್ದೆ ಅಂದರೆ ಮೀಶೋ ಅಲ್ಲಿ ಪರ್ಚೇಸ್ ಮಾಡಿದ್ದು. ನೋಡ್ರಿ, ಇದು ವೆಲ್ವೆಟಲ್ಲಿ ಬರುತ್ತಾ, ಎಷ್ಟು ಮಸ್ತ್ ಕ್ವಾಲಿಟಿ ಐತೆ ಅಂತ ನೀವೇ ನೋಡಾಕತ್ತಿರ್ಬೋದು ಯಾವ ಥರ ಅದ ಅಂತ. ಸಿಕ್ಕಾಪಟ್ಟೆ ಇಷ್ಟ ಆಗುತ್ತಿದ್ದು. ಮತ್ತು ಇದ್ರೊಳಗೆ ರೆಡ್ ಕಲರ್ದು ಫುಲ್ ಇದು ಬರುತ್ತೆ, ಮತ್ತು ಇದರಲ್ಲಿ ಗೋಲ್ಡನ್ ಕಲರ್ದು ಫುಲ್ ಡಿಸೈನ್ ಬರುತ್ತೆ, ಫುಲ್ ಸ್ಲೀವ್ಸ್ ಡಿಸೈನ್ ಅದ ರೀ. ಮತ್ತು ಅಲ್ಲಲ್ಲಿ ಇದಕ್ಕೆ ಸ್ವಲ್ಪ ಗ್ರೀನ್ ಕಲರ್ದು ಡಿಸೈನ್ ಅಲ್ಲಿ ಸ್ವಲ್ಪ ಡಾಟ್ಸ್ ಕೊಟ್ಟಾರ. ಸೊ ಹಂಗಾಗಿ ಅದು ಎಲ್ಲರಿಗೂ ಮ್ಯಾಚ್ ಆಗಲಿ ಅಂತ. ಇವಾಗ ನಾವು ಗೋಲ್ಡನ್ ಕಲರ್ ಎಲ್ಲದ್ರೊಳಗೂ ಹಾಕ್ತೀವಿ, ಸೊ ಎಲ್ಲದ್ರ ಮೇಲೂ ಮ್ಯಾಚ್ ಆಗುತ್ತಾ. ಅಷ್ಟೇ ಅಲ್ಲದೆ ಇದನ್ನ ಗ್ರೀನ್ ಅಪೋಸಿಟ್ ಆಗಿ ಕೂಡ ಹಾಕೋಬಹುದು. ಸೊ ಹಂಗಾಗಿ ಅಂತ ನಡುವಲ್ಲಿ ಗ್ರೀನ್ ಕಲರ್ ಸ್ವಲ್ಪ ಡಾಟ್ ಡಾಟ್ ಕೊಟ್ಟರಿಂದ ಗ್ರೀನ್ ಆಗಿ ಆರಾಮ್ಸೆ ನಾವು ಮ್ಯಾಚ್ ಆಗಬಹುದು. ಎಷ್ಟು ಮಸ್ತ್ ಐತಿ ನೋಡ್ರಿ, ಒಂಥರ ಯೂನಿಕ್ ಐತಿ. ಮುಂದೆ ನೀವು ಡಿಸೈನ್ ನೋಡಾಕತ್ತಿರ್ಬೋದು, ಅದು ಕೂಡ ಎಷ್ಟು ಬೆಸ್ಟ್ ಐತಿ. ಅಷ್ಟೇ ಇದೆ, ಈ ಕ್ವಾಲಿಟಿ ಅಂತೂ ಭಾಳ ಅಂದ್ರೆ ಭಾಳ ಬೆಸ್ಟ್ ಐತಿ. ನೀವು ನೋಡ್ರಿ, ನೋಡಿದ್ರಲ್ರಿ ಯಾವ ಥರ ಅದ ಅಂತ. ಹಿಂದೆ ನೆಕ್ ಕೂಡ ಆಗಿರ್ಬೋದು, ಎಷ್ಟು ಮಸ್ತ್ ಕೊಟ್ಟಾರ. ಕ್ವಾಲಿಟಿ ಮಾತಂತ್ರು ಹೇಳಂಗಿಲ್ರಿ, ಅಷ್ಟು ಮಸ್ತ್ ಕೊಟ್ಟಾರ ಅವರು. ಇಲ್ಲೇ ನೋಡಾಕತ್ತಿರ್ಬೋದು ನೀವು ಯಾವ ಥರ ಅದ ಅಂತ. ಫುಲ್ ವೆಲ್ವೆಟ್ ಐತಿ, ಮತ್ತು ಗೋಲ್ಡನ್ ಡಿಸೈನ್ ಕೊಟ್ಟಾರ ಅದ್ರ ಮೇಲೆ. ಅಷ್ಟೇ ಅಲ್ಲದೆ ಗ್ರೀನ್ ಕಲರ್ ಸ್ವಲ್ಪ ಡಿಸೈನ್ ಕೂಡ ಅದ್ರೊಳಗೆ ಮಾಡ್ಯಾರ. ಸೊ ಹಾಗಾಗಿ ಭಾಳ ಬೆಸ್ಟ್, ಮಸ್ತ್, ಮೋಸ್ಟ್ ವಾಂಟೆಡ್ ಬ್ಲೌಸ್ ಅಂತ ಹೇಳ್ಬೋದು ಇದು. ಸೊ ಸಿಕ್ಕಾಪಟ್ಟೆ ಎಲ್ಲರಿಗೂ ಇಷ್ಟ ಆಗುತ್ತೆ. ನಿಮಗೇನಾದ್ರೂ ಬೇಕು ಅಂತಂದ್ರೆ ಜಸ್ಟ್ ಏನ್ ಮಾಡ್ರಿ ಅಂತಂದ್ರೆ, ನಾನು ಅವ್ರ ಥರ ಲಿಂಕ್ ಹಾಕ್ರಿ ಅದು ಹಾಕ್ರಿ ಅಂತ ಹೇಳಲ್ಲ. ಜಸ್ಟ್ ಇದ್ರದ್ದೊಂದು ಫೋಟೋ ತಕ್ಕೊಂಡು ನೀವು ಮೀಶೋ ಒಳಗೆ ಸರ್ಚ್ ಮಾಡಿದ್ರೆ ಸಾಕು, ಇದೇ ಥರ ಬ್ಲೌಸ್ ನಿಮಗೆ ಬರುತ್ತೆ. ಇದನ್ನ ಮೇ ಬಿ ನಾನು ಎಷ್ಟಕ್ಕೆ ಅಂತಂದ್ರೆ 500 ಒಳಗೆ ತೊಗೊಂಡಿರೋದು. ಇಷ್ಟು ಒಳ್ಳೆ ಬ್ಲೌಸ್ ಸಿಗೋಂಗೆ ಇಲ್ರಿ. ಯಾಕಂತಂದ್ರೆ ಆಲ್ಮೋಸ್ಟ್ ನಾವು ಇಷ್ಟು ಒಳ್ಳೆ ಬ್ಲೌಸ್ ಆ ಒಂದು ಸ್ಟಿಚ್ ಮಾಡ್ಸೋಕ್ಕೆ ಕೊಟ್ಬಿಡ್ತೀವಿ. ಸೊ ಹಾಗಾಗಿ ಅಂತ ಇದ್ರೊಳಗೆ ಪ್ಲಸ್ ನಮಗೆ ಬ್ಲೌಸ್ ರೆಡಿಮೇಡ್ ಬರತೈತಿ ಮತ್ತು ಕ್ವಾಲಿಟಿ ಅಂತೂ ಬೆಸ್ಟ್ ಕ್ವಾಲಿಟಿ ಐತಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಕ್ವಾಲಿಟಿ ನೀವು ನೋಡ್ರಿ ಒಂದ್ಸಲ ತರಿಸಿ, ಭಾಳ ಚಲೋ ಆಗ್ತವೆ. ಮೀಶೋ ಒಳಗೆ ಫೇಕ್ನೂ ಬರ್ತೈತಿ, ಚಲೋನೂ ಬರ್ತೈತಿ, ಬಟ್ ಇದು ಅಂತೂ ಭಾಳ ಬೆಸ್ಟ್ ಬ್ಲೌಸ್ ಐತಿ. ಸೊ ಹಾಗಾಗಿ ಇಷ್ಟ ಆದ್ರೆ ಇದನ್ನ ನೀವು ಬೈ ಮಾಡಬಹುದು. ನೋಡ್ರಿ, ಒಂಥರ ಬ್ರೈಡಲ್ ಟೈಪ್ ಅನ್ಸತ್ತದ, ಬ್ರೈಡಲ್ ಬ್ಲೌಸೇ ಇದು. ಸೊ ಹಾಗಾಗಿ ಸಿಕ್ಕಾಪಟ್ಟೆ ತುಂಬಾ ಜನಕ್ಕೆ ಇಷ್ಟ ಆಗ್ತದಂತ ಅನ್ಕೊಂತೀನಿ. ಇದನ್ನ ನಾನು ಮೀಶೋದಲ್ಲಿ ಬೈ ಮಾಡಿದ್ದು. ಬರ್ರಿ, ಇದು ನೆಕ್ಸ್ಟ್. ಇದು ಬ್ಲೌಸ್ ಅಂತೂ ಮೋಸ್ಟ್ ಬ್ಯೂಟಿಫುಲ್ ಅಂತ ಹೇಳ್ಬೋದು. ಎಷ್ಟು ಮಸ್ತ್ ಐತಿ ನೋಡ್ರಿ. ಆ ಡಿಸೈನ್ ಕೂಡ ಅಷ್ಟೇ ಮಸ್ತ್ ಐತಿ. ಮತ್ತು ಫುಲ್ ಡಿಸೈನ್ ಕೊಟ್ಟಾರ ಫುಲ್ ಬ್ಲೌಸ್ ಕೂಡ. ಇದು ಕೂಡ ಬ್ಲೂ ವಿತ್ ಗೋಲ್ಡನ್ ಒಳಗ ಇದು ಐತಿ. ಸೊ ಇದು ಅಂತೂ ಎಲ್ಲರ ಮ್ಯಾಲ್ನು ಮ್ಯಾಚ್ ಆಗುತ್ತೆ. ಇಲ್ಲಿ ನೋಡಕತ್ತಿರ್ಬೋದು ನೀವು, ಸ್ಲೀವ್ಸ್ ಅಂತೂ ಫುಲ್ ಡಿಸೈನ್ ಐತಿ, ಒಂಥರ ಗ್ರ್ಯಾಂಡ್ ಲುಕ್ ಕೊಡ್ತೈತಿ. ಮತ್ತು ಅಲ್ಲೆಲ್ಲೆಲ್ಲೆಲ್ಲೆಲ್ಲ ಗೋಲ್ಡನ್ದು ಚಿಕ್ಕ ಫ್ಲವರ್ ಟೈಪ್ ಮಾಡ್ಯಾರಿ. ಇದು ಕೂಡ ಫುಲ್ ವೆಲ್ವೆಟ್ ಐತಿ. ಇದನ್ನ ನಾನು ಕೂಡ ಮೀಶೋದಲ್ಲೇ ಬೈ ಮಾಡಿದ್ದು. ಇದು ನೋಡ್ರಿ, ಮುಂದೆ ನೋಡಕತ್ತಿರಲ್ರಿ, ಮುಂದೆ ಕೂಡ ನೆಕ್ಕಿ ಕೂಡ ಮಸ್ತಾಗಿ ಡಿಸೈನ್ ಕೊಟ್ಟಾರ ಅವರು. ಮಸ್ತ್, ಎಷ್ಟು ಭಾಳ ಅಂದ್ರೆ ಭಾಳ ಕಂಫರ್ಟೇಬಲ್ ಆಗಿ ಕೂಡುತ್ರಿ ಇದು. ನೀವು ಹಿಂದ್ ಬ್ಯಾಕ್ ನೋಡ್ತಿರ್ಬೋದು, ಬ್ಯಾಕ್ ಯಾವ ತರ ಐತಿ ಅಂತ. ಇದು ಕೂಡ ಭಾಳ ಮಸ್ತ್ ಆಗಿ ಭಾಳ ಚಲೋ ಕುಂದಿರ್ತೈತ್ರಿ ನಮಗ. ಇದು ಕೂಡ ನೆಕ್ ನೋಡ್ತಿರ್ಬೋದು, ಎಷ್ಟು ಪರ್ಫೆಕ್ಟ್ ಕೊಟ್ಟಾರ ಅಂತ. ಇವಾಗ ನಾವು ಸ್ಟಿಚ್ ಮಾಡ್ಸಕ್ಕೆ ಕೊಡ್ಬೇಕು 500 ಇಂದ 1000 ತನಕ. ಅದು ನಾರ್ಮಲ್ ಬ್ಲೌಸ್, ಬಟ್ ಇಷ್ಟು ಡಿಸೈನ್ ಆಗಿ, ಇಷ್ಟು ಯೂನಿಕ್ ಆಗಿ, ಇಷ್ಟು ಮಸ್ತ್ ಆಗಿರೋದು ಈ ಬ್ಲೌಸ್ನ ನಾವು ಏನು ಇಲ್ಲ ಅಂತಂದ್ರೆ ಒಂದು 2000 ವರೆಗೂ ಹೋಗುತ್ತೆ ಬೇರೆ ಕಡೆ ಅಂತಂದ್ರೆ. ಮೀಶೋ ಒಳಗೆ ಅಂತಂದ್ರೆ ನಮಗೆ 500 ಒಳಗೆ ಸಿಗುತ್ತೆ ಇದು. ಆಕ್ಚುಲಿ ನಾನು ಎಷ್ಟು 400 ಕೊಟ್ಟಿದ್ನೋ ಏನೋ ಗೊತ್ತಿಲ್ಲ, ತುಂಬಾ ದಿನ ಆಯ್ತು ತಗೊಂಡು. ಸೊ ಹಾಗಾಗಿ ಅಂತ ಅಷ್ಟು ನೆನಪಿಲ್ಲ. ಸ್ಲೀವ್ಸ್ ಕೂಡ ಎಷ್ಟು ಮಸ್ತ್ ಅದ ನೋಡ್ರಿ. ಸೊ ಹಾಗಾಗಿ ಇದು ಕೂಡ ಗೋಲ್ಡನ್ ವಿತ್ ಬ್ಲೂ ಇರೋದ್ರಿಂದ ಎಲ್ಲರ ಮೇಲೂ ಮ್ಯಾಚ್ ಆಗುತ್ತೆ. ಇದು ಕೂಡ ನಿಮಗೆ ಬೇಕಂತಂದ್ರೆ ಸೇಮ್ ಹೇಳ್ತೀನಿ ರೀ. ಇದ್ರ ಪಿಕ್ ತಗೊಂಡು ನೀವು ಒಂದು ಮೀಶೋ ಒಳಗೆ ಸರ್ಚ್ ಮಾಡುವಾಗ ಇದ್ರ ಪಿಕ್ ಹಾಕಿದ್ರೆ ಇದು ಡಿಸೈನ್ ನಿಮಗೆ ಬಂದ್ಬಿಡುತ್ತೆ. ಸೊ ಹಾಗಾಗಿ ಇಷ್ಟ ಆದ್ರೆ ನೀವು ತಗೋಬಹುದು ಇದನ್ನ. ಇದು ನೋಡ್ರಿ, ಇದು ಅಂತಂದ್ರೆ ಮಸ್ತ್ ಅದ. ಆಕ್ಚುಲಿ ಬ್ಲ್ಯಾಕ್ ಎಲ್ಲರ ಮೇಲೂ ಮ್ಯಾಚ್ ಆಗುತ್ತಾ. ಪ್ಲಸ್ ಇದಕ್ಕೆ ಗೋಲ್ಡನ್ ಡಿಸೈನ್ ಬಂದದ, ಬೀಡ್ಸ್ ಕೊಟ್ಟಾರ, ಸ್ಟೋನ್ಸ್ ಕೊಟ್ಟಾರ. ಸೊ ಹಾಗಾಗಿ ಫುಲ್ ಯೂನಿಕ್ ಅದ ಇದು ಡಿಸೈನ್. ಇಲ್ಲಿ ನೋಡ್ರಿ, ನೋಡಕತ್ತಿರ್ಬಹುದು, ಇದು ಬ್ಯಾಕ್ ಸೈಡ್ ಅದ, ಇದು ಫ್ರಂಟ್ ಸೈಡ್ ಯಾವ ತರ ಅದ ಅಂತ. ಸ್ಲೀವ್ಸ್ ಅಂತೂ ಭಾಳ ಅಂದ್ರೆ ಭಾಳ ಮಸ್ತ್ ಕೊಟ್ಟಾರಿ, ಭಾಳ ಮಸ್ತ್ ಅನಸ್ತೈತಿ ಆಕ್ಚುಲಿ ಇದು ಹಾಕೊಂಡಾಗ. ಫುಲ್ ಡಿಸೈನ್ ಐತಿ, ನೀವು ನೋಡಕತ್ತಿರ್ಬೋದು ಯಾವ ತರ ಅದ ಅಂತ. ಭಾಳ ಅಂದ್ರೆ ಭಾಳ ಮಸ್ತ್ ಕುತ್ಕೊಳ್ಳುತ್ರಿ. ಮತ್ತ ಎಲ್ಲ ಸ್ಲೀವ್ಸು ಫುಲ್ ಗ್ರ್ಯಾಂಡ್ ಆಗಿ ಕೊಟ್ಟಾರ. ಆ ಬ್ಲೌಸ್ ಕೂಡ ಇದ್ರೊಳಗೆ ನೋಡ್ರಿ, ಗೋಲ್ಡನ್ ಕಲರ್ ಡಿಸೈನ್ ಮಾಡಿ ಎಷ್ಟು ಮಸ್ತ್, ಎಲ್ಲೂ ಗ್ಯಾಪ್ ಇಲ್ಲಾರ್ದಂಗೆ ಗೋಲ್ಡನ್ ಬ್ಲ್ಯಾಕಿಗೆ ಗೋಲ್ಡನ್ ಕಲರ್ ಡಿಸೈನ್ ಮಾಡಿ ಅದ್ರೊಳಗೆ ಬೀಡ್ಸ್ ಕೂಡ ಕೊಟ್ಟಾರ. ಸೊ ಹಂಗಾಗಿ ಇದು ಅಂತೂ ಭಾಳ ಮಸ್ತ್ ಕೂರುತ್ರಿ.
ಆ ಎಲ್ಲ ಸೈಜು ನಮಗೆ ಅವೈಲೇಬಲ್ ಇರ್ತಾವ. ಅಲ್ಲಿ ನಾವು ನೋಡಬಹುದು 32, 34, 36, 38 ಈ ಥರ ಸಿಗುತ್ತಾ. ಅರೌಂಡ್ ಎಲ್ಲ ಟೈಪು ನಮಗೆ ಸಿಗುತ್ತಾ. ಮತ್ತು ಇಲ್ಲಿ ನೋಡಿದ್ರೆ ಬ್ಯಾಕ್ ಸೈಡ್ ಕೂಡ ಮಸ್ತಾಗಿ ಡಿಸೈನ್ ಮಾಡ್ಯಾರಿ. ಭಾಳ ಮಸ್ತ್, ಭಾಳ ಕಂಫರ್ಟಬಲ್ ಆಗಿ ಕೂಡುತ್ರಿ ಇದು. ಇದು ಕೂಡ ನೀವು ಎಲ್ಲರ ಮೇಲೂ ಮ್ಯಾಚ್ ಮಾಡ್ಕೋಬಹುದು, ಅಷ್ಟು ಮಸ್ತ್ ಅದ. ಬರ್ರಿ ಈಗ ನೆಕ್ಸ್ಟ್ ಬ್ಲೌಸ್ ನೋಡೋಣ. ಇದು same pattern but green colour. ಇದು ಕೂಡ ಭಾಳ ಮಸ್ತ್. ಇದು ಆಕ್ಚುಲಿ ನಾನು ಅದು ಆನ್ಲೈನ್ ತಗೊಂಡಿದ್ದ, ಇದು ನಾನು ಆಫ್ಲೈನ್ ತಗೊಂಡಿದ್ದ. ಸೊ ಹಾಗಾಗಿ ಇದು ಕೂಡ ಭಾಳ ಬೆಸ್ಟ್ ಐತ್ರಿ. ಇದು ನೋಡಕತ್ತಿರ್ಬೋದು. ಆಲ್ಮೋಸ್ಟ್ ಇದಕ್ಕಂತೂ ಭಾಳ ಜನ DM ಮಾಡಿದ್ರಿ ನೀವು, ಅಕ್ಕ ಎಲ್ಲಿ ತಗೊಂಡ್ರಿ ಬ್ಲೌಸ್ ಭಾಳ ಮಸ್ತ್ ಅದ ಅಂತ. ಸೊ ಹಾಗಾಗಿ ಇವಾಗಂತೂ ಗ್ರೀನ್ ಕಲರ್ ಅಂತೂ ಭಾಳ ನೆಕ್ಸ್ಟ್ ಲೆವೆಲ್ ಹೋಗ್ಬಿಟ್ಟದ್ರಿ. ಯಾಕಂತಂದ್ರೆ ನಾವು ಪ್ರತಿಯೊಂದ್ರ ಮೇಲೂ ಗ್ರೀನ್ ಕಲರ್ ಹಾಕೊಂಡ್ರೆ ಮ್ಯಾಚ್ ಆಗುತ್ತಾ ಅಂತ. ಹಿಂದೆ ಒಂದ್ ಕಾಲ ಇತ್ತು ಯಾವ ಸ್ಯಾರಿ ತಗೊಂತೀವಲ್ಲ ಸೇಮ್ ಅದೇ ತರ ಬ್ಲೌಸ್ ಇರ್ಬೇಕು ಅಂತ. ಇವಾಗಿಲ್ಲ, ಅದ್ರದ್ದು ಅದೇ ಹಾಕೊಂಡ್ರೆ ಇವಾಗ ಓಲ್ಡ್ ಟೈಪ್ ಫೀಲ್ ಮಾಡ್ತಾರೆ. ಸೊ ಹಂಗಾಗಿ ನಾವು ಯಾವ ತರ ಸ್ಯಾರಿ ಹಾಕಿರ್ತೀವಲ್ರಿ ಅದ್ರದ್ದು ಅಪೋಸಿಟ್ ಕಲರ್ ಹಾಕೋದು ಇವಾಗ ಟ್ರೆಂಡ್ ಆಗೈತಿ. ಸೊ ಹಂಗಾಗಿ ಇದು ಗ್ರೀನ್ ಕಲರ್ ಒಳಗ ಇದು ನಾನು ಆಕ್ಚುಲಿ ಆಫ್ಲೈನ್ ತಗೊಂಡಿದ್ದು, ಅದು ಆನ್ಲೈನ್ ತಗೊಂಡಿದ್ದು. ಇದು ಕೂಡ ಭಾಳ ಮಸ್ತ್ ಐತ್ರಿ. ಸೇಮ್ ಡಿಸೈನ್ ಐತಿ, ಬೀಡ್ಸ್ ಕೂಡ ಗೋಲ್ಡನ್ ಐತಿ. ಇದು ಗ್ರೀನ್ ಕಲರ್ ಒಳಗೈತಿ, ಅದು ಬ್ಲ್ಯಾಕ್ ಕಲರ್ ಒಳಗೈತಿ. ನೋಡಕತ್ತೀರಲ್ರಿ ಎಷ್ಟು ಮಸ್ತ್, ಎಷ್ಟು ಗ್ರ್ಯಾಂಡ್ ಆಗಿ ಇದು ಐತಿ. ಫುಲ್ ಡಿಸೈನ್ ಐತ್ರಿ ಇದು. ಸ್ಲೀವ್ಸ್ ನೋಡ್ರಿ, ಈ ನೆಕ್ ಕೂಡ ನೀವು ನೋಡಕತ್ತೀರಲ್ರಿ, ಇದು ಕೂಡ ಎಷ್ಟು ಮಸ್ತ್ ಆಗಿ ಭಾಳ ಡೀಪ್ ಆಗಿ ಕುತ್ಕೊಳ್ಳುತ್ತಿದ್ದು, ಭಾಳ ಪರ್ಫೆಕ್ಟ್ ಆಗಿ ಕುತ್ಕೊಳ್ಳುತ್ತೆ. ಸೊ ಹಂಗಾಗಿ ಭಾಳ ಮಸ್ತ್ ಅದ ರೀ. ನೀವು ಡಿಸೈನ್ ಕೂಡ ನೋಡಕತ್ತಿರ್ಬಹುದು. ಸ್ಲೀವ್ಸ್ ಎಷ್ಟು ಗ್ರ್ಯಾಂಡ್ ಲುಕ್ ಕೊಟ್ಟಾನ ಅಂತ ಕೇಶಂದ್ರ ಭಾಳ ಮಸ್ತ್ ಯೂನಿಕ್ ಅಂಡ್ ಒಂಥರ full grand look, rich look ಕೊಡುತ್ತಲ್ರಿ, same ಅದೇ ತರ ಐತಿ ಈ ಬ್ಲೌಸ್ ಕೂಡ. ಬರ್ರಿ ಈಗ ನೆಕ್ಸ್ಟ್ ರೆಡ್ ಕಲರ್ ತೋರಿಸ್ತೀನಿ ಅಂತ. ಇದು ಒಂಥರ ಕ್ಯೂಟ್ ಅನಿಸ್ತೈತ್ರಿ, ಭಾಳ ಮಸ್ತ್ ಭಾಳ ಕ್ಯೂಟ್ ಆಗಿ ಕೊಟ್ಟಾರ. ಮತ್ತ ಇದು ನಮಗ್ ಬೇಕಾಗಿರೋ ಸೈಜಲ್ಲಿ ನಾವು ತರಿಸ್ಕೋಬಹುದು. ನೋಡ್ರಿ ಇಲ್ಲಿ ಮ್ಯಾಲ ನೆಟ್ಟೆಡ್ ಟೈಪ್ ಡಿಸೈನ್ ಕೊಟ್ಟಾರ, ಅದ್ರ ಕೆಳಗಡೆ ಇದು ಫುಲ್ ಇದು ಐತಿ, ವೆಲ್ವೆಟ್ ಐತಿ. ಸೊ ಹಂಗಾಗಿ ಇದು ಬ್ಲೌಸ್ ಅಂತೂ ಎಲ್ಲರ ಮೇಲೂ ಮ್ಯಾಚ್ ಆಗುತ್ತಾ. ನಾವು ಭಾಳ ಜನ ಇದಕ್ಕೆ ಟಾಪ್ ಮಾಡಿ ಕೂಡ ಹಾಕೊಂತಾರ, ಜೀನ್ಸ್ ಹಾಕುವಾಗ ಟಾಪ್ ಬರುತ್ತಲ್ರಿ, ಆ ಟೈಪ್ ಕೂಡ ಹಾಕೊಂಡಾರ. ಇದು ಆಕ್ಚುಲಿ ಬ್ಲೌಸ್ ಐತಿ ಇದು. ನೆಕ್ಸ್ಟ್ ಬ್ಲೌಸ್ ನೋಡಮ್ಮ ಅಂತ. ಇದು ಅಂತೂ ಒಂಥರ ಮಲ್ಟಿಪಲ್ ಕಲರ್. ಸೊ ಹಂಗಾಗಿ ಇದ್ರ ಮೇಲೆ ಕೂಡ ನೀವು ಯಾವ ಸ್ಯಾರಿ ಹಾಕಿದ್ರು ಪರ್ಫೆಕ್ಟ್ ಆಗಿ ಕುತ್ಕೊಳ್ಳುದ್ರ. ಅದು ತೋರಿಸ್ತೀನಿ ಅಂತ ಬರ್ರಿ. ಟೆನ್ ಟೆನ್ ಎಷ್ಟು ಮಸ್ತ್ ಅದ ನೋಡ್ರಿ. ಫುಲ್ ಮುಂದೆಲ್ಲ ಇದು ಬಟನ್ಸ್ ಕೊಟ್ಟಾರ. ಆಲ್ಮೋಸ್ಟ್ ಮೀಶೋ ಒಳಗೆ ನಮಗ ಬಟನ್ ಮುಂದೆನೂ ಸಿಗುತ್ತೆ, ಇಲ್ಲ ಅಂತಂದ್ರೆ ಹಿಂದೆನೂ ಸಿಗುತ್ತೆ. ನಮಗೆ ಯಾವ ತರ ಬೇಕು ಆ ತರ ನೋಡಿ ತಗೊಳ್ಳೋದು. ಇದು ಆಕ್ಚುಲಿ ಶಾರ್ಟ್ ಸ್ಲೀವ್ ಅದ, ಇದು ಮಲ್ಟಿಪಲ್ ಕಲರ್ ಅದ. ಸೊ ಹಂಗಾಗಿ ನೀವು ಎಲ್ಲರ ಮೇಲೂ ಮ್ಯಾಚ್ ಮಾಡ್ಕೋಬಹುದು. ಈ ಬ್ರೈಡಲ್ ಬ್ಲೌಸ್ ನ ತೋರಿಸಿದ್ವಿ, ಆಮೇಲೆ ಸ್ವಲ್ಪ ನಾರ್ಮಲ್ ಬ್ಲೌಸ್ ನ ತೋರಿಸಿದ್ವಿ. ಇವಾಗ ನಾವು ನೆಟ್ಟೆಡ್ ಬ್ಲೌಸ್ ತೋರ್ಸಮ ಅಂತ. ಇದು ಕೂಡ ಬಹಳ ಮಸ್ತ್ ಅದ, ಬಹಳ ಬ್ಯೂಟಿಫುಲ್ ಕಲರ್ ಇದು, ಪಿಂಕ್ ಕಲರ್. ಪಿಂಕ್ ಕಲರ್ ಒಳಗೆ ಕೊಟ್ಟಾರ. ಆಕ್ಚುಲಿ ನಮಗ ಅಲ್ಲಿ ಕಲರ್ಗಳು ಅವೈಲೇಬಲ್ ಇರ್ತಾವ, ನಮ್ಗೆ ಯಾವ್ದು ಇಷ್ಟ ಆ ಕಲರ್ನ ನಾವು ಬೈ ಮಾಡ್ಬೋದು. ನಾನು ಇಲ್ಲಿ ಪಿಂಕ್ ತಗೊಂಡೀನ್ರಿ. ನೋಡ್ರಿ ಎಷ್ಟು ಮಸ್ತ್ ಅದ. ಸ್ಲೀವ್ಸ್ ಫುಲ್ ನೆಟ್ಟೆಡ್ ಐತಿ, ಇಲ್ಲಿಂದ ಇಲ್ಲಿವರೆಗೂ.
ನೋಡಕತ್ತಿರ್ಬೋದು ನೀವು, ಇಲ್ಲಿಂದ ಇಲ್ಲಿವರೆಗೂ ನೆಟ್ಟೆಡೆ ಹಾಕ್ಯಾರ, ಫುಲ್ ನೆಟ್ ಐತಿ ಇದು. ನೀವು ಬ್ಯಾಕ್ ಸೈಡ್ ನೋಡ್ತಿರ್ಬೋದು, ಬ್ಯಾಕ್ ಸೈಡ್ ವಿ ಶೇಪ್ ಕೊಟ್ಟಾರ ಅವರು. ಒಂದು ಸೆಕೆಂಡ್ ಹಾಕಿ ತೋರ್ಸಿದ್ರೆ ನಿಮ್ಗೆ ಐಡಿಯಾ ಸಿಗುತ್ತೆ ಯಾವ ಥರ ಅದ ಬ್ಲೌಸ್ದು ಹಿಂದೆ ನೆಕ್ ಅಂತ. ನೋಡ್ರಿ, ಇಲ್ಲಿ ವಿ ಟೈಪ್ ಕೊಟ್ಟಾರ, ವಿ ಶೇಪ್ ಕೊಟ್ಟಾರ, ವಿ ಶೇಪ್ ಒಳಗೆ ಕೊಟ್ಟಾರ, ಮತ್ತು ಕಟ್ಟೋದು ಕೂಡ ಕೊಟ್ಟಾರ. ಭಾಳ ಮಸ್ತ್ ಕೂರುತ್ರಿ ಇದು. ಇದಕ್ಕೂ ಎಲ್ಲರ ಮೇಲೂ ನೀವು ಹಾಕೋಬಹುದು, ಇಲ್ಲ ಅಂತಂದ್ರೆ ನೀವು ಲೆಹೆಂಗದ ಮೇಲೆ ಹಾಕೊಂತೀನಿ ಅಂತಂದ್ರೂ ಕೂಡ ಲೆಹೆಂಗದ ಮೇಲೆ ಹಾಕೋಬಹುದು. ಇದು ಕೂಡ ಭಾಳ ಬೆಸ್ಟ್ ಅದ ರೀ. ಮತ್ತು ನೀವು ನೋಡಕ್ಕೂ ಭಾಳ ಪ್ರಿಟಿ ಅನ್ನಿಸ್ತದ. ಅದು ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿ ಇನ್ನೊಂದು ಸ್ವಲ್ಪ ಕಲರ್ಸ್ ಬೇಕಿತ್ತು, ಸ್ಯಾರಿಗಳಿಗೆ ಬೇರೆ ಕಲರ್ದು ಬೇಕಿತ್ತು. ಸೊ ಹಾಗಾಗಿ ಅಂತ ನಾನು ಮರೂನ್ ಕಲರಲ್ಲಿ ತರಿಸ್ಕೊಂಡೆ. ಇದು ಕೂಡ ಭಾಳ ಮಸ್ತ್ ಐತ್ರಿ ಮರೂನ್ ಕಲರ್ದು. ಇದನ್ನ ಕೂಡ ನೀವು ಎಲ್ಲರ ಮೇಲೂ ಮ್ಯಾಚ್ ಮಾಡ್ಕೋಬಹುದು. ಎಷ್ಟು ಮಸ್ತ್ ಅದ ನೋಡ್ರಿ. ಸೇಮ್ ನೆಟ್ಟೆ ಕೊಟ್ಟಾರ, ಬಟ್ ಡಿಸೈನ್ ಬೇರೆದೈತಿ ಇದು. ಕ್ವಾಲಿಟಿ ಅಂತೂ ಭಾಳ ಮಸ್ತ್ ಐತ್ರಿ, ಹೇಳಂಗೆ ಇಲ್ಲ, ಅಷ್ಟು ಮಸ್ತ್ ಕೊಟ್ಟಾರ ಕ್ವಾಲಿಟಿ. ಹಾಂ ಬರ್ರಿ, ಇವಾಗ ಇದು ಕೂಡ ಪಾರ್ಟಿ ವೇರ್ ಅಂತಾನೆ ಹೇಳ್ಬೋದು. ಇದು ಕೂಡ ಎಲ್ಲರ ಮೇಲೂ ಮ್ಯಾಚ್ ಆಗುತ್ತೆ. ಆ್ಯಕ್ಚುಲಿ ಬೇಬಿ ಪಿಂಕ್ ಕಲರ್ ಇದು. ಇದು ಆ್ಯಕ್ಚುಲಿ ನಂಗೆ ಸ್ಲೀವ್ಸ್ ನೋಡಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಬಟ್ ಇದಕ್ಕೂ ಕೂಡ ಭಾಳ ಜನ DM ಮಾಡಿದ್ರಿ, ಅಕ್ಕ ಎಲ್ಲಿ ಬೈ ಮಾಡಿದ್ರಿ ಅಂತ. ಇದನ್ನ ಆ್ಯಕ್ಚುಲಿ ನಾನು ಮೀಶೋನು ಫ್ಲಿಪ್ಕಾರ್ಟು ತೊಗೊಂಡೆ ಅನಿಸುತ್ತೆ, ಅಷ್ಟೇ ನೆನಪಿಲ್ಲ, ಫ್ಲಿಪ್ಕಾರ್ಟ್ ಅನ್ಕೊಂತೀನಿ. ಬಟ್ ಇದು ಕೂಡ ನಾನು ಆನ್ಲೈನೇ ತರಿಸಿದಿರೋದು. ನೋಡ್ರಿ ಸ್ಲೀವ್ಸ್ ಎಷ್ಟು ಮಸ್ತ್ ಅದ ಅಂತ, ಒಂಥರ ಯೂನಿಕ್ ಐತಿ. ಸೊ ಹಾಗಾಗಿ ಅಂತ ನಾನು ಇದನ್ನು ಬೈ ಮಾಡಿದೆ. ಮತ್ತು ಇದ್ರ ಮ್ಯಾಗ ಭಾಳ ಮಸ್ತ್ ಡಿಸೈನ್ ಕೊಟ್ಟಾರೆ ಅವ್ರ, ನೀವು ನೋಡಕತ್ತಿರ್ಬೋದು, ಒಂಥರ sticker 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 type. So ಹಾಗಾಗಿ ಇದು ಲೈಟ್ ನೈಟ್ ಒಳಗಂತೂ ಫುಲ್ ಬ್ರೈಟ್ ಆಗಿ ಆ ಲೈಟ್ ಹಾಕೊಂಡಾರೇನೋ ಅನ್ನೋ ಟೈಪ್ ಫೀಲ್ ಕೊಡ್ತೈತಿ, ಭಾಳ ಮಸ್ತ್ ಲುಕ್ ಕೊಡ್ತೈತ್ರಿ ಇದು ಕೂಡ. ಮತ್ತು ನೀವು ನೆಕ್ ನೋಡಕತ್ತಿರ್ಬೋದು ಎಷ್ಟು ಮಸ್ತ್ ಕೊಟ್ಟಾರ, ಫುಲ್ ಪರ್ಫೆಕ್ಟ್ ಐತಿ. ನಾವು ಹಾಕೊಂಡಾಗ ಕೂಡ ಭಾಳ ಕ್ಯೂಟ್ ಆಗಿ ಭಾಳ ಕಂಫರ್ಟಬಲ್ ಆಗಿ ಕುತ್ಕೊಳ್ಳುತ್ತೆ. ಮತ್ತು ಹಿಂದೆ ಕೂಡ ನೋಡ್ತಿರ್ಬೋದು, ಸೇಮ್ ಮುಂದೆಗಡೆ ಹಂಗೆ ಐತಲ್ರಿ, ಸೇಮ್ ಹಿಂದ್ಗಡೆನೂ ಹಂಗೆ ಅದ, ವಿತ್ ಪ್ಯಾಡೆಡ್ ಅದ. ಸೊ ಹಾಗಾಗಿ ಇದು ಭಾಳ ಮಸ್ತ್ ಕುತ್ಕೊಳ್ಳುತ್ತೆ. ಇದಕ್ಕೂ ನಾನು 350 ಕೊಟ್ಟಿರ್ಬೋದು. ಬೇಬಿ ಪಿಂಕ್ ಬೇಕಿತ್ತು, ಸೊ ಹಾಗಾಗಿ ತಗೊಂಡೆ. ಹಾಕೊಂಡಾಗಂತೂ ಭಾಳ ಕ್ಯೂಟ್ ಆಗಿ ಅನಿಸ್ತದೆ ಇದು. ಸ್ಲೀವ್ಸೇ ಒಂಥರ ಯೂನಿಕ್ ಆಗೈತ್ರಿ, ನೋಡ್ರಿ ಇಲ್ಲಿ ಯಾವ ಥರ ಇದೆ ಅಂತ. ಬರ್ರಿ ನೆಕ್ಸ್ಟ್ ಬ್ಲೌಸ್ ತೋರಿಸ್ತೀನಿ ಅಂತ. ಇದು ಕೂಡ ಒಂಥರ ಪಾರ್ಟಿ ವೇರ್ ಕೂಡ ಹಾಕೋಬಹುದು, ಮದ್ವೆ ಕೂಡ ಹಾಕೋಬಹುದು, ಇಲ್ಲ ಅಂತಂದ್ರೆ ಯಾವ್ದಾದ್ರು ಫಂಕ್ಷನ್ ಕೂಡ ಹಾಕೋಬಹುದು. ಬಟ್ ಇದು ಸ್ಲೀವ್ಸ್ಲೆಸ್ ಅದ. ನಿಮಗೆ ಬೇಕಂದ್ರೆ ಸ್ಲೀವ್ಸ್ ಕೊಟ್ಟಿರ್ತಾರ, ನೀವು ಬೇಕಂತಂದ್ರೆ ಸ್ಲೀವ್ಸ್ನ ಹಚ್ಕೋಬಹುದು. ಇದು ನೋಡ್ರಿ ಎಷ್ಟು ಪ್ರಿಟಿ ಲುಕ್ ಐತಿ, ಎಷ್ಟು ಮಸ್ತ್ ಐತಿ ಅಂತ. ಇದು ಕೂಡ ಗ್ರೀನ್ ಕಲರ್ ಬ್ಲೌಸ್ ಐತಿ, ಅದ್ರ ಮೇಲೆ ಗೋಲ್ಡನ್ ಕಲರ್ದು ಡಿಸೈನ್ ಮಾಡ್ಯಾರ, ಚಿಕ್ಕ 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 ಇದು ತಗೊಂಡು. ಸೊ ಹಂಗಾಗಿ ಇದು ನೋಡ್ರಿ ಎಷ್ಟು ಮಸ್ತ್, ಎಲ್ಲರ ಮೇಲೂ ಮ್ಯಾಚ್ ಆಗುತ್ತೆ ಇದು ಕೂಡ. ಹಿಂದೆ ವಿ ಶೇಪ್ತೆ ಕೊಟ್ಟಾರ ಅವರು. ನೋಡ್ರಿ ಎಷ್ಟು ಪ್ರಿಟಿ ಲುಕ್ ಐತಿ, ಎಷ್ಟು ಮಸ್ತ್ ಐತಿ ಅಂತ.
ಇದು ಕೂಡ ನಾನು ಮೀಶೋ ಒಳಗೆ ಬೈ ಮಾಡಿದ್ದು. ನಿಮಗೂ ಬೇಕಂತಂದ್ರೆ ನೀವು ತಗೋಬಹುದು. ಫುಲ್ ಗ್ರ್ಯಾಂಡ್ ಲುಕ್ ಐತ್ರಿ. ಎಲ್ಲ ಕಡೆನೂ ಡಿಸೈನ್ ಮಾಡ್ಯಾರ, ಎಲ್ಲೂ ಕೂಡ ಅವರು ಗ್ಯಾಪ್ ಬಿಟ್ಟಿಲ್ಲ. ನೀವೇ ನೋಡಕತ್ತಿರ್ಬಹುದು. ಮತ್ತು ಇದು ಹಾಕೊಂಡಾಗಂತೂ ಆ್ಯಕ್ಚುಲಿ ಭಾಳ ಕಂಫರ್ಟಬಲ್ ಆಗಿ ಕುತ್ಕೊಳ್ಳುತ್ರಿ. ಯಾವುದೇ ಇರಿಟೇಟ್, ಒಂದೊಂದು ಬ್ಲೌಸ್ ಹಿಂಗೆ ಚುಚ್ಚೋದು ಅದು ಮಾಡ್ತಿರುತ್ತಲ್ರಿ ಇದು ಇರೋದ್ರಿಂದ. ಸೊ ಹಾಗಾಗಿ ಇದು ಯಾವ ಥರದ್ದು ಪ್ರಾಬ್ಲಮ್ ಮಾಡಲ್ಲ, ಅಷ್ಟು ಮಸ್ತಾಗಿ ಫುಲ್ ಚೆನ್ನಾಗಿ ಕುತ್ಕೊಳ್ಳುತ್ತೆ ಮತ್ತು ಭಾಳ ಕಂಫರ್ಟೇಬಲ್ ಆಗಿರುತ್ತೆ. ಇದನ್ನ ನಾವು ಲೆಹೆಂಗದ ಮೇಲೆ ಹಾಕೋಬಹುದು, ಬ್ಲೌಸ್ ಕೂಡ ಯೂಸ್ ಮಾಡ್ಬೋದು, ಸ್ಯಾರಿ ಮೇಲೆ ಕೂಡ ಹಾಕೋಬಹುದು. ಸೊ ಹಾಗಾಗಿ ಭಾಳ ಬೆಸ್ಟ್ ಅನ್ನಿಸ್ತದೆ. ನೀವೇ ಲುಕ್ ನೋಡಾಕತ್ತಿರ್ಬೋದು ಎಷ್ಟು ಪ್ರೀಟಿ ಲುಕ್ ಐತಿ ಅಂತ. ಸೊ ಬೇಕಂತಂದ್ರೆ ನೀವು ಇದು ಕೂಡ ಬೈ ಮಾಡ್ಬೋದು. ಬರ್ರಿ ಇವಾಗ last and best golden colour ತೋರಿಸ್ಬಿಡ್ತೀನಿ. Actually ಇದು ಅಂತೂ ಪಾರ್ಟಿ ವೇರ್ಗೆ ಅಂತಾನೆ ಮಾಡಿರೋದು, ಅಷ್ಟು ಮಸ್ತ್ ಫುಲ್ ಶೈನಿಂಗ್ ಆಗೈತೆ. ಮತ್ತು ಇನ್ನೊಂದು ಪ್ಲಸ್ ಅಂತಂದ್ರೆ ನೀವು ಎಲ್ಲದ್ರ ಮೇಲೂ ಹಾಕೋಬಹುದು. ಇನ್ನೊಂದು ಇದು ಸ್ಲೀವ್ಸ್ಲೆಸ್ ಅದ ರೀ, ನಿಮಗೆ ಬೇಕಂದ್ರೆ ಸ್ಲೀವ್ಸ್ ಇದ್ದಿದ್ದು ಹಾಕೋಬಹುದು, ಇಲ್ಲ ಅಂತಂದ್ರೆ ಇದ್ರೊಳಗೆ ಪ್ಲಸ್ ಸ್ಲೀವ್ಸ್ ಕೊಟ್ಟಿರ್ತಾರೆ, ಅದು ಕೂಡ ನೀವು ಸ್ಟಿಚ್ ಮಾಡಿಸಬಹುದು. ಭಾಳ ಪ್ರಿಟಿ ಬ್ಲೌಸ್ ರೀ ಇದು. ಆ್ಯಕ್ಚುಲಿ ನನಗೆ ಸಿಕ್ಕಾಪಟ್ಟೆ ಇಷ್ಟ ಇದು. ನೋಡ್ರಿ ಕ್ವಾಲಿಟಿ ಅಂತೂ ಎಷ್ಟು ಮಸ್ತ್ ಐತಿ ಅಂದ್ರೆ ಹೇಳಂಗೆ ಇಲ್ಲ, ಅಷ್ಟು ಮಸ್ತ್ ಅದ ಕ್ವಾಲಿಟಿ. ನೀವು ನೋಡಕತ್ತಿರಬಹುದು ಎಷ್ಟು ರಿಚ್ ಲುಕ್ನ ಕೊಡಾಕತೈತಿ ಅಂತ. ಗೋಲ್ಡನ್, ಫುಲ್ ಗೋಲ್ಡನ್ ಐತ್ರಿ. ಇದರಲ್ಲಿ ಯಾವುದೇ ಮಿಕ್ಸ್ ಕಲರ್ನ ಮಾಡಿಲ್ಲ. ಇದು ಹಾಕೊಂಡಾಗಂತೂ ಲುಕ್ ಅಂತೂ ನೆಕ್ಸ್ಟ್ ಲೆವೆಲ್, ಅಷ್ಟು ಮಸ್ತ್, ಅಷ್ಟು ಪ್ರಿಟಿಯಾಗಿ ಕಾಣಿಸ್ತೀರಿ ನೀವು. ಸೊ ಹಾಗಾಗಿ ನೀವು ಕೂಡ ಇದನ್ನ ಬೈ ಮಾಡಬಹುದು. ಇವಾಗ ನಾನು ತೋರಿಸಿದ ಆಲ್ಮೋಸ್ಟ್ ಎಲ್ಲ ಮೀಶೋ ಒಳಗೆ ತೊಗೊಂಡಿರೋದು. ಒಂದೆರಡು ಎರಡೇನೋ ಅಷ್ಟೇ ನಾನು ಫ್ಲಿಪ್ಕಾರ್ಟ್ ಒಳಗೆ ತೊಗೊಂಡಿರೋದು, ಅಷ್ಟು ನೆನಪಿಲ್ಲ. ಬಟ್ ನಿಮಗೆ ಮೀಶೋ ಒಳಗೂ ಸಿಕ್ಬಿಡ್ತಾವ್ರಿ. ನಿಮಗೇನಾದರೂ ಬೇಕು ಅಂತಂದ್ರೆ ಜಸ್ಟ್ ನಾನು ಹಾಕಿದ್ನಲ್ರಿ ಆ ಫೋಟೋನ ತೆಗೆದು ನೀವೇನಾದ್ರು ಅಲ್ಲಿ ಹಾಕಿದ್ರೆ ಸಾಕು, ಅದೇ ಥರ ಫೋಟೋಸ್ನ ಬಂದಿರ್ತಾವೆ. ಮತ್ತು ಇನ್ಸ್ಟಾ ಒಳಗೆ ಭಾಳ ಜನ ನಿಮ್ಗೆ ಅಂತಿರ್ತಾರ, ನಿಮಗೇನಾದರೂ ಈ ಪ್ರಾಡಕ್ಟ್ ಬೇಕು ಅಂತಂದ್ರೆ ನನಗೆ ಲಿಂಕ್ ಅಂತ ಮೆಸೇಜ್ ಮಾಡಿರಿ, ನಾನು ಹಾಕ್ತೀನಿ ನಿಮಗೆ ಅಂತ. ಅದನ್ನೆಲ್ಲ ತೊಗೊಳಕ್ಕಿಂತ ಒಂದು ಬೆಸ್ಟ್ ಐಡಿಯಾ ಅಂತಂದ್ರೆ ಅದು ನೋಡ್ತಿರ್ತಾರಲ್ರಿ ವಿಡಿಯೋ, ಅವಾಗ ಒಂದು ಸ್ಕ್ರೀನ್ಶಾಟ್ ತೆಗೆದು ನೀವು ಸರ್ಚ್ ಮಾಡುವಾಗ ಹಾಕಿಬಿಟ್ರೆ ಅದೇ ನಿಮಗೆ ಡ್ರೆಸ್ ಆಗಿರ್ಬೋದು, ಬ್ಲೌಸಸ್ ಆಗಿರ್ಬೋದು, ಏನೇ ಒಂದು ಪ್ರಾಡಕ್ಟ್ ಬೇಕಂತಂದ್ರು ಅದು ಬಂದ್ಬಿಡ್ತೈತಿ. ಸೊ ಹಾಗಾಗಿ ಅಷ್ಟೆಲ್ಲ ಮೆಸೇಜ್ ಮಾಡಿ ರಿಪ್ಲೈ ಬರೋ ತನಕ ವೇಟ್ ಮಾಡೋಕ್ಕಿಂತ ನಿಮ್ಗೆ ಆಗಲ್ಲ ಅಂತಂದ್ರೆ ಜಸ್ಟ್ ಇದು ಸಿಂಪಲ್ ಆಗಿ ಕ್ವಿಕ್ ಆಗಿ ಮಾಡ್ಬೋದು. ಅದಕ್ಕಂತ ನೋಡಿದ್ರಲ್ರಿ ನನ್ನ ಹತ್ರ ಎಷ್ಟು ಬ್ಲೌಸ್ ಅದಾವ, ಯಾವ ಥರ ಅನ್ನಿಸ್ತು ಅಂತ ಮರೀದೆ ನನಗೆ ಕಮೆಂಟ್ ಮಾಡಿರಿ, ನಿಮ್ಗೆ ಇಷ್ಟ ಆಯ್ತಾ ನನ್ನ ಬ್ಲೌಸ್ ಕಲೆಕ್ಷನ್ ಅಂತ. ಇದು ಜಸ್ಟ್ ಒಂದು 5% ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ನಾನು ಇಲ್ಲಿ ಬಂದಮೇಲೆ ಜಾಸ್ತಿ ಆನ್ಲೈನ್ ತೊಗೊಂಡಿದ್ದು, because ಎಲ್ಲ ಸ್ಯಾರಿ ಮೇಲೂ ಬೇಕು ಮತ್ತು ಒಂದೊಂದು ಎಕ್ಸ್ಟ್ರಾ ಇರಲಿ ಅನ್ನೋ ಕಾರಣಕ್ಕೆ ಫಂಕ್ಷನ್ಸ್ಗೆ ಅದು ಹೋದಾಗ. ಮತ್ತು ನನ್ನ ಮದುವೆಗಿಂತ ಮುಂಚೆನೂ ತುಂಬ ಹೊಲಿಸ್ಬಿಟ್ಟಿದ್ದೆ ಬ್ಲೌಸ್ಗಳು, ಹೊಲಿಸಿದ್ ಕೂಡ ಸ್ಟಿಚ್ ಮಾಡಿಸಿದ್ ಕೂಡ ಅಷ್ಟೇ ಅದಾವ್ರಿ. ಇದು ನನಗೆ ಸ್ವಲ್ಪ ಆನ್ಲೈನ್ ತೊಗೊಂಡಿದ್ದಲ್ರಿ. ಸೊ ಹಾಗಾಗಿ ನಿಮಗೂ ಐಡಿಯಾ ಬರಲಿ, ನಿಮಗೂ ಒಳ್ಳೆ ಒಳ್ಳೆ ಸ್ಯಾರೀಸ್ ಮ್ಯಾಗೆ ಕಮ್ಮಿ ಬೆಲೆಯಲ್ಲಿ ಒಂದು ಒಳ್ಳೆ ಬ್ಲೌಸ್ನ ತೊಗೊಂಡು ಹಾಕೋಲಿ, ಯೂನಿಕಾಗಿ ಕಾಣಲಿ ಅನ್ನೋ ಕಾರಣಕ್ಕೆ ನಾನು ಈ ಬ್ಲೌಸ್ನ ತೋರಿಸೋದೆ. ನಿಮಗೂ ಇಷ್ಟ ಆಯ್ತು ಅಂದರೆ ಸಿಂಪಲ್ ಆಗಿ ಫೋಟೋ ತೆಗೆದು ಹಾಕಿದ್ರೆ ನಿಮಗೆ ಆ ಬ್ಲೌಸ್ಗಳು ಬಂದ್ಬಿಡ್ತಾವೆ. ಮತ್ತು ಹೆಂಗೆ ಅನಿಸ್ತು ಈ ವಿಡಿಯೋ ಅಂತ ಕಮೆಂಟ್ ಮಾಡಿರಿ. I hope ಎಲ್ಲ ಹೆಣ್ಮಕ್ಳಿಗೂ ಇದು ವಿಡಿಯೋ ತುಂಬ ಯೂಸ್ಫುಲ್ ಅಂತ ಅನ್ಕೊಂತೀನಿ. ಭಾಳ ಜನ ಮೆಸೇಜ್ ಕೂಡ ಮಾಡಿದ್ರಿ, ಇವತ್ತು ನಾನು ರಿಪ್ಲೈ ಕೊಟ್ಟೆ. ಮತ್ತು ಹೆಂಗೆ ಅನಿಸ್ತು ವಿಡಿಯೋ ಅಂತ ಕಮೆಂಟ್ ಮಾಡಿರಿ. Thank you so much.